ದೀಪಾವಳಿ ಹಿನ್ನೆಲೆ ಪ್ರತಿ ವರ್ಷದಂತೆ ಈ ಬಾರಿಯೂ ಮಡಿಕೇರಿಯ ಮಂಗಳಾದೇವಿ ನಗರದ ಶ್ರೀ ಆದಿಪರಾಶಕ್ತಿ ದೇವಾಲಯದ ಆವರಣದಲ್ಲಿ ಮಕ್ಕಳಿಗೆ ಮಂಟಪ ಸ್ಪರ್ಧೆ ಆಯೋಜಿಸಲಾಗಿತ್ತು. ಶ್ರೀ ಆದಿಪರಾಶಕ್ತಿ ಯುವಕ ಸಂಘದಿಂದ ಆಯೋಜಿಸಲಾಗಿದ್ದ ಸ್ಪರ್ಧೆಯಲ್ಲಿ ನಗರದ ನಾನಾ ಬಡಾವಣೆಗಳ ಮಕ್ಕಳು ಮಂಟಪ ನಿರ್ಮಿಸಿದ್ದರು. ಮಳೆಯ ನಡುವೆಯೂ ಮಂಟಪ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದ ಪುಟಾಣಿಗಳು ದಸರಾದಂತೆಯೇ ಕಲಾಕೃತಿ, set work, studio fire effect ಸಹಿತ ಅದ್ಭುತ ಮಂಟಪಗಳನ್ನು ಪ್ರದರ್ಶಿಸಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾದರು. ಮಳೆ ಹಿನ್ನೆಲೆ ಸಂಜೆ ಏಳು ಗಂಟೆಗೆ ಆರಂಭವಾಗಬೇಕಿದ್ದ ಮಂಟಪ ಸ್ಪರ್ಧೆ ಹತ್ತು ಗಂಟೆಯ ಬಳಿಕ ಆರಂಭವಾಯಿತು.
ದೇವಾಯ ನಮಃ. ಆಯ ನಮಃ. ಓಂ ಬ್ರಹ್ಮದೇವಾ. ಶುಂಭ, ನಿನ್ನ ಕಠಿಣ ತಪಸ್ಸಿಗೆ ನಾನು ಪ್ರಸನ್ನನಾಗಿದ್ದೇನೆ. ಆಹಾ ಆಹಾ, ಚತುರ್ಮುಖ, ನಿನ್ನ ದರ್ಶನ ಪಡೆದ ನನ್ನ ಜೀವನವೇ ಧನ್ಯವಾಯಿತು ತಂದೆ, ಧನ್ಯ.
ಮಂಟಪ ಸ್ಪರ್ಧೆಯಲ್ಲಿ ಮಲ್ಲಿಕಾರ್ಜುನ ನಗರದ ಟೀಮ್ ಕೆಆರ್ಟಿ ಪ್ರಥಮ ಬಹುಮಾನ, ಐಟಿಐ ಹಿಂಭಾಗದ ಟೀಮ್ ಭಗವತಿ ದ್ವಿತೀಯ ಬಹುಮಾನವನ್ನು ಪಡೆದರೆ, ಮಂಗಳಾದೇವಿ ನಗರದ ಟೀಮ್ ಎಪಿಎಸ್ವೈಸಿ ಜೂನಿಯರ್ಸ್ ತಂಡ ತೃತೀಯ ಬಹುಮಾನವನ್ನು ಪಡೆದುಕೊಂಡಿತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಪರಾಶಕ್ತಿ ಯುವಕ ಸಂಘದ ಅಧ್ಯಕ್ಷ ಸುಂದರ್ರಾಜ್, ಕಾರ್ಯದರ್ಶಿ ಗಿರೀಶ್, ಸಹ ಕಾರ್ಯದರ್ಶಿ ರಾಜೇಶ್, ಸಂಘಟನಾ ಕಾರ್ಯದರ್ಶಿ ಮೋಹನ್, ಪ್ರಚಾರ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಸದಸ್ಯರಾದ ಸುದರ್ಶನ್, ಶರತ್ ಮತ್ತಿತರರು ಹಾಜರಿದ್ದರು.